ಯಾವ ಜಮೀನು ಇನಾಮ್ ಅಬಾಲಿಷನ್ ಆಕ್ಟ್ ಅಲ್ಲಿ ಗ್ರಾಂಟ್ ಆಗಿದೆ ರೈತರಿಗೆ, ಯಾವ ಜಮೀನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ರೈತರಿಗೆ ಮಂಜೂರಾಗಿದೆ ಅಂದ್ರೆ ನಲವತ್ತೇಳು ಸಾವಿರದ ಇನ್ನೂರ ಅರವತ್ಮೂರು ಪ್ಲಸ್ ಇಪ್ಪತ್ಮೂರು ಸಾವಿರದ ಆರ್ನೂರ ಇಪ್ಪತ್ತು, ಇವೆರಡೂ ಜಮೀನು ಆ ರೈತರ ತಂಟೆಗೆ ಸರ್ಕಾರ ಹೋಗಬಾರದು, ಆ ರೈತರ ಹಕ್ಕನ್ನ ಕಾಪಾಡಬೇಕು, ಆ ರೈತರಿಗೆ ತೊಂದರೆ ಮಾಡಬಾರದು ಅನ್ನುವಂತ ತೀರ್ಮಾನವನ್ನ ಸರ್ಕಾರ ಮಾಡಿದೆ. ಸೊ ಯಾರಿಗೆ ಇನಾಮ್ ಅಬಾಲಿಷನ್ ಅಲ್ಲಿ ಗ್ರಾಂಟ್ ಆಗಿದೆ, ಯಾರಿಗೆ ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಗ್ರಾಂಟ್ ಆಗಿದೆ, ಅಲ್ಲಿ ಆ ರೈತರ ಸಂರಕ್ಷಣೆ ಮಾಡುವಂತ ಕೆಲಸ, ಅವರ ಹಿತ ಕಾಪಾಡುವಂತ ಕೆಲಸಕ್ಕೆ ಸರ್ಕಾರ ಬದ್ಧವಾಗಿದೆ. ಇದರಲ್ಲೇ ಎಪ್ಪತ್ತು ಸಾವಿರ ಎಕರೆ ಇದರಲ್ಲಿ ಸೇರ್ಕೊಂಡಿದೆ. ಸೊ ಆ ಎಪ್ಪತ್ತು ಬಾಬಣ್ಣ ಕಂಪ್ಲೀಟ್ ಮಾಡ್ಬಿಡ್ತೇನೆ, ದಯವಿಟ್ಟು ಬಾಬಣ್ಣ ದಯವಿಟ್ಟು ಕಂಪ್ಲೀಟ್ ಮಾಡ್ತೇನೆ.
ಸರ್ ಸರ್ ಇಲ್ಲ, ಒಂದೇ ಒಂದೇ ಒಂದು ಅದಲ್ಲ. ಈಗ ಇನಾಮ್ತಿ ಈಗ ಒಂದೇನಾಗುತ್ತೆ, ಇದೆಲ್ಲದನ್ನು ಒಂದು ನೀವು ಇನ್ನೊಂದು ಅವಕಾಶ ಕೊಟ್ಬಿಟ್ಟು ನೀವೊಂದು ತಿದ್ದುಪಡಿ ತಂದು ಇನ್ನ ರೈತರಿಗೆ ಯಾರು ಅನುಭವದಲ್ಲಿದಾರಲ್ಲ,
ಯಾವ ತಿದ್ದುಪಡಿನೂ ಬೇಕಾಗಿಲ್ಲ. ಈ ಎಪ್ಪತ್ತು ಸಾವಿರ ಎಕರೆ ರೈತರ ಹಿತ ಕಾಪಾಡೋದು ನಮ್ಮ ಜವಾಬ್ದಾರಿ.
ಮತ್ತೆ ಹೆಂಗ ಅವ್ರಿಗೆ ಹೆಂಗೆ ಅಧಿಕೃ ಅಧಿಕೃತವಾಗಿ ಹೆಂಗ್ ಮಾಡ್ಕೊಡ್ತೀರಿ? ಈಗ ದೇವಸ್ಥಾನಗಳಿಗೆ ಜಮೀನುಗಳಿಗೆ ಅಧಿಕೃತವಾಗಿ ಹೆಂಗ್ ಮಾಡ್ಕೊಡ್ತೀರಾ?
We take responsibility. My C M is responsible. My C M has taken the responsibility.
ಕಾನೂನು ಚೌಕಟ್ಟು ಒಳಗೆ ಹೆಂಗ್ ಮಾಡ್ಕೊಡ್ತೀರಿ ಅಂತ ಬೇಕಷ್ಟೇ.
ಇವರ ಹಿತ ಕಾಪಾಡ್ತೇವೆ.
ಅದೊಂದು ಸ್ಪಷ್ಟನೆ ಕೊಡಿ. ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಕೊಡ್ತೀರಾ ಅನ್ನೋದು ಸ್ಪಷ್ಟನೆ ಕೊಡಿ, ಸರಿ ಹೋಗ್ತದೆ.
ಆಯ್ತು, ಆಮೇಲೆ ಉತ್ತರ ಕೊಡ್ತೇನೆ, ನಿಮ್ದಕ್ಕೂ ನಿಮ್ದಕ್ಕೂ ಉತ್ತರ ಕೊಡ್ತೇನೆ. ಆಯ್ತು ಅಧ್ಯಕ್ಷರೇ, ಈಗ ಈ ಎಪ್ಪತ್ಮೂರು ಸಾವಿರ ಒಂಬೈನೂರ ಎಂಬತ್ನಾಲ್ಕು ಎಕರೆ ಬಿಟ್ಬಿಟ್ರೆ ಹದಿನೇಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಕರೆ ಇದು ಇನಾಮಲ್ಲಿ ರೀಗ್ರಾಂಟ್ ಆಗಿಲ್ಲ, ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಗ್ರಾಂಟ್ ಆಗಿಲ್ಲ, ಯಾವುದು ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ. ಯಾರೋ ದಾಖಲೆ ಇಲ್ಲದೆ ಇರೋ ಪ್ರೈವೇಟ್ ನವರು ಬಂದು ಕೂತಿದ್ದಾರೆ. Encroachment, outright encroachment. Waqf ಇಲಾಖೆಯವರು ನಮ್ಗೆ ಏನ್ ಕೇಳಿದ್ದಾರೆ? ಆಯ್ತು ಸ್ವಾಮಿ, ರೈತರಿಗಾಗಿರೋದು ಬಿಟ್ಬಿಡಿ, ಲ್ಯಾಂಡ್ ಇನಾಮಲ್ಲಿ ಹೋಗಿರೋದು ಬಿಟ್ಬಿಡಿ, ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಹೋಗಿರೋದು ಬಿಟ್ಬಿಡಿ, ಲ್ಯಾಂಡ್ ಅಕ್ವಿಸಿಷನ್ ಆಗಿ ನೀರಾವರಿಗೆ ಹೋಗಿರೋದು ಬಿಟ್ಬಿಡಿ, ಆದ್ರೆ ಏನೂ ದಾಖಲೆ ಇಲ್ಲದೆ ಒತ್ತುವರಿ ಇರೋದು ಹತ್ತೊಂಬತ್ತು ಸಾವಿರ ಎಕರೆ ಇದೆಯಲ್ಲ, ಇದನ್ನಾದ್ರೂ ವಕ್ಫ್ಗೆ ಕೊಡ್ಬಹುದಲ್ಲ ಅನ್ನುವಂಥದ್ದು ಅಷ್ಟೇ ಅವರ ವಾದ. ಈಗ ಯಾರೋ ಎನ್ಕ್ರೋಚ್ ಮಾಡಿ ಮಜಾ ಮಾಡ್ತಾ ಇರೋದನ್ನ ತೆಗೆದು ವಕ್ಫ್ ಸಂಸ್ಥೆಗೆ ಕೊಡಬಾರ್ದ? ತಾವ್ ಹೇಳ್ದಂಗೆ ವಕ್ಫ್ ಸಂಸ್ಥೆ ಏನ್ ಯಾರ್ದಾನ ಪ್ರೈವೇಟ್ ಆಸ್ತಿನ? ವಕ್ಫ್ ಕೂಡ ಒಂದು ಕಮ್ಯುನಿಟಿ ಅಸೆಟ್. ಅಡ್ಮಿನಿಸ್ಟ್ರೇಷನ್ ಯಾರು ಮಾಡ್ತಾರೆ? ಸರ್ಕಾರಿ ಅಧಿಕಾರಿಗಳೇ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ. ಹಾಗಾಗಿ ಅವರ ಗುರಿ ಇರುವಂತಹದ್ದು. ಇದರಲ್ಲಿ ಎನ್ಕ್ರೋಚ್ಮೆಂಟ್ ಯಾರು ಮಾಡಿದ್ದಾರೆ? ಕೆಲವರು ಮುಸಲ್ಮಾನರೇ ಮಾಡಿರ್ಬಹುದು, ಮುಸಲ್ಮಾನರೇ ಎನ್ಕ್ರೋಚ್ ಮಾಡಿರಬಹುದು. ಆಮೇಲೆ ಹೇಳ್ತೇನೆ, ಆಮೇಲೆ ಡೇಟಾ ಎಷ್ಟು ಅಂತ ಹೇಳ್ತೇನೆ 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 ನಾನು ಹೇಳ್ತೇನೆ, ಆಕ್ಚುಯಲ್ ನಂಬರ್ಸು ಇದೆ ನನ್ನ ಹತ್ರ.
ಮುಸಲ್ಮಾನರದೇ
ಹಾಗಾಗಿ ಅವರು ಮನವಿ ಮಾಡಿರುವಂತಹದ್ದು ಸರ್ಕಾರಕ್ಕೆ, ಒಂದು ಎಲ್ಲೋ ಒಂದು ಕಡೆ ಈಗ ಆ ಈ ವಕ್ಫ್ ಲ್ಯಾಂಡ್ ಅಲ್ಲಿ ಕಬರ್ಸ್ತಾನ್ ಇದೆ, ವಕ್ಫ್ ಲ್ಯಾಂಡ್ ಅಲ್ಲಿ ದರ್ಗಾ ಇದೆ, ವಕ್ಫ್ ಲ್ಯಾಂಡ್ ಅಲ್ಲಿ ಮಸೀದಿ ಇದೆ, ಆ ಸ್ಮಶಾನ ಕಬರ್ಸ್ತಾನ್ ಸರ್, ಹೌದು ಸ್ಮಶಾನ ಇದೆ.
ಸ್ಮಶಾನ ಇದೆ, ಸ್ಮಶಾನ ಇದೆ.
ಯಾವುದು ಮುಸ್ಲಿಂ ಸ್ಮಶಾನ ಕಬರ್ಸ್ತಾನ್ ವಕ್ಫ್ ಲ್ಯಾಂಡ್ ಅಲ್ಲಿ ಇದೆ. ಅವ್ರೇನ್ ಕೇಳಿದ್ದಾರೆ, ಎಲ್ಲಿ ಮುಸ್ಲಿಮದೇ ಒಂದು ಆಸ್ತಿ ಇದೆ, ಕಬರ್ಸ್ತಾನು, ಮಸೀದಿ, ದರ್ಗಾ, ಆ ಅಂತದನ್ನಾದ್ರೂ ವಕ್ಫ್ ಹೆಸರಿಗೆ ಮಾಡಿ ಅಂತ ಕೇಳಿದ್ದಾರೆ. ಇದರಲ್ಲಿ ತಪ್ಪು ಇದ್ರೆ ಏನಾದ್ರೂ ಹೇಳ್ಬೋದು, ತಾವು ಕೂಡ ಹೇಳ್ಬೋದು. ಅಲ್ಲ, ಆಮೇಲೆ ಮಾತಾಡುವಾಗ ತಾವು ಹೇಳಿ. ಮಾನ್ಯ ಅಧ್ಯಕ್ಷರೇ, ಈಗ ಈ ತರ ಉಳಿದಿರೋದು ಬರೀ ಇಪ್ಪತ್ ಸಾವಿರ ಎಕರೆ ಅವರು ಕೇಳ್ತಾ ಇರೋದು ಅಷ್ಟೇ. ಅವರು ಒಂದ್ ಲಕ್ಷ ಹನ್ನೆರಡು ಸಾವಿರದಲ್ಲಿ ಎಪ್ಪತ್ಮೂರು ಸಾವಿರ ಎಕರೆ ಬಿಟ್ಬಿಟ್ಟಿದ್ದಾರೆ. ಇದು ರೈತರಿಗೆ ಸಂಬಂಧಿಸಿದ್ದು, ಅದನ್ನ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಎನ್ಕ್ರೋಚ್ ಆಗಿರೋದು ಇಪ್ಪತ್ ಸಾವಿರ. ರಾಜ್ಯದಲ್ಲಿ ಇರೋದು ಎಷ್ಟು ಎಕರೆ ಕೃಷಿ ಭೂಮಿ ಅಧ್ಯಕ್ಷರೇ? ಮೂರು ಕೋಟಿ ಮೂರು ಕೋಟಿ ಎಕರೆ ಮೂರು ಕೋಟಿ ಎಕರೆ ಕೃಷಿ ಭೂಮಿ ಇದೆ ರಾಜ್ಯದಲ್ಲಿ. ಮೂರು ಕೋಟಿ ಎಕರೆ ಕೃಷಿ ಭೂಮಿ ಇದೆ. ಮೂರು ಕೋಟಿ ಎಕರೆನಲ್ಲಿ ಇಪ್ಪತ್ ಸಾವಿರ ಎಕರೆ ಅಂದ್ರೆ ಎಷ್ಟು ಪರ್ಸೆಂಟೇಜ್ ಆಯ್ತು? Point zero point zero zero six percent ಆಗುತ್ತೆ. Zero point zero zero six. ಇವತ್ತು ಡಿಸ್ಪ್ಯೂಟ್ ಅಲ್ಲಿ not one ಅಲ್ಲ ಅಣ್ಣ, ಒನ್ ಅಲ್ಲಿ ಒನ್ ಅಲ್ಲಿ ಬಹುಶಃ one tenth of one, less than one tenth of one. ಮೂರು ಕೋಟಿ ಎಕರೆಯಲ್ಲಿ ಇಪ್ಪತ್ ಸಾವಿರ ಎಕರೆ ಅಂದ್ರೆ ಎಷ್ಟು? ಇಷ್ಟೇ ಇವತ್ತು ಡಿಸ್ಪ್ಯೂಟ್ ಅಲ್ಲಿರೋದು. ಆದ್ರೆ ಆತಂಕ ಯಾವ ತರ ಆಗಿದೆ ಅಂದ್ರೆ ಎಲ್ಲಾ ರೈತರು ಎದ್ದು ಕುತ್ಕೊಬೇಕು ಇವತ್ತು. ಏನೋ ಯಾವ ತರ ಇವತ್ತು ಒಂದು ಆತಂಕದ ವಾತಾವರಣ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ, ನೂರರಲ್ಲಿ ಅಲ್ಲ, ಸಾವಿರದಲ್ಲಿ ಅಲ್ಲ, ಲಕ್ಷದಲ್ಲಿ ಒಬ್ಬ ರೈತನಿಗೂ ಸಂಬಂಧ ಇಲ್ಲ ಈ ಇಶ್ಯೂ. ಆದ್ರೆ ಇವತ್ತೆಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಯಾವ ತರ ಬಿಕ್ಕಟ್ಟು ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ಎಲ್ಲಾ ರೈತರು ಎದ್ದು ಚಳಿ ಜ್ವರ ಬರೋ ತರ ಇವತ್ತು ಒಂದು ಸಂಘಟಿತವಾಗಿ ರಾಜ್ಯದ ಜನಗಳ ನೆಮ್ಮದಿಯನ್ನ ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಧ್ಯಕ್ಷರೇ, ಇದು ಯಾರೂ ಕೂಡ ಆತಂಕಕ್ಕೆ ಒಳಬೇಗ ಒಳಗಾಗ್ಬೇಕಾದಂತ ವಿಷಯ ಇಲ್ಲ. ನಾನು ಮತ್ತೆ ಮುಖ್ಯಮಂತ್ರಿಗಳ ಸೂಚನೆಯನ್ನ ಪುನರುಚ್ಚಾರ ಮಾಡ್ತಾ ಇದ್ದೇನೆ. ಯಾರಿಗೆ ಈ ಜಮೀನು ಗ್ರಾಂಟ್ ಆಗಿದೆ ಅವರ ತಂಟೆಗೆ ಹೋಗುವಂತಹದ್ದು ಆಗ ಕೂಡದು ಅನ್ನುವಂತಹದ್ದು ಮುಖ್ಯಮಂತ್ರಿಗಳ ಸೂಚನೆ ಇದೆ. ಇನ್ನು ಈಗಾಗಲೇ ಮಾನ್ಯ ವಕ್ಫ್ ಸಚಿವರು ಹೇಳಿದ್ದಾರೆ, ಇದು
ಸರ್, ಈ ಇಪ್ಪತ್ತು ಸಾವಿರ ಎಕರೆನು complete cultivable is it cultivable land?
ಇದಕ್ಕೆ ಇದಕ್ಕೆ ಸ್ಪಷ್ಟನೆ ಕೊಡಿ sir. Sir ಈಗ
ಇಪ್ಪತ್ತು ಸಾವಿರ ಎಕರೆ ಇದರಲ್ಲಿ ಕಮರ್ಷಿಯಲ್ ಇದೆ, ಇದ್ರಲ್ಲಿ ಬೇರೆ ಇದೆ.
ಕಮರ್ಷಿಯಲ್ ನಿಜ ನಿಜ,
ಕಲ್ಟಿವೇಬಲ್ ಲ್ಯಾಂಡ್ ಇರೋದೇ ನಾಲ್ಕು ಸಾವಿರದ ಚಿಲ್ಲರೆ ಅದರಲ್ಲಿ.
ಹೌದು ಹೌದು
ಸನ್ಮಾನ್ಯ
ಅದೊಂದು ಕ್ಲಾರಿಫೈ ಮಾಡಿ ಸರ್.
ಅಧ್ಯಕ್ಷರೇ, ಈಗ ವಕ್ಫ್ ಸಚಿವರು ಹೇಳಿದ್ದಾರೆ, ಇದು
ಸನ್ಮಾನ್ಯ ಕಂದಾಯ ಸಚಿವರು ಇದಕ್ಕೆ ಒಂದು ಸ್ಪಷ್ಟನೆ ಕೊಡಿ.
ಲಾಸ್ಟ್ಗೆ ಲಾಸ್ಟ್ ಲಾಸ್ಟ್ಗೆ ದಯವಿಟ್ಟು ಬಾಬಣ್ಣ ಬಾಬಣ್ಣ ದಯವಿಟ್ಟು ಮಾತ್ ಮಾತಿಗೂ ಹೇಳ್ಬೇಡಿ, ದಯವಿಟ್ಟು ಲಾಸ್ಟ್ಗೆ ನಿಮ್ಮೆಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತೇನೆ.
ಈಗ ನೀವು ಗಂಟೆಗಟ್ಟಲೆ ನೀವು ಉತ್ತರ ಕೊಡ್ತೀರಾ ಗೊತ್ತು, ನೀವು ಎಕ್ಸ್ಪೀರಿಯನ್ಸ್ ಅನುಭವ ಇದೆ, ದಯ ದಯಮಾಡಿ ಇದೊಂದು ಕೊಡಿ.
ನೀವು ನಮ್ಗೆ ಗೌರವ ಕೊಟ್ಟು ಸದನದಲ್ಲಿದ್ದೀರಾ, ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡ್ತೇನೆ ಲಾಸ್ಟ್ ವರ್ಗು. ಆದ್ರೆ ದಯವಿಟ್ಟು ನಿಮ್ ಸಹಕಾರ ಅಷ್ಟೇ ಕೇಳ್ತೇನೆ ನಾನು.
ಈಗ ನಮ್ಮ ಸುರೇಶ್ ಬಾಬಣ್ಣ ಇಲ್ಲಿ ಕೂತವ್ರೆ, ಉಳಿದಿದ್ದವ್ರ ಟೀಮ್ ಯಾರು ಕಾಣಿಸ್ತಾ ಇಲ್ಲಲ್ಲ, ಯಾಕೆ?
ಬಿಡಿ ಬಿಡಿ ಬಿಡಿ
ಅವ್ರನ್ನ ಒಳಗಡೆ ಕರೀರಿ ಸರ್, ಅವ್ರಿಗೆ
ಸ ಮಾನ್ಯ ಅಧ್ಯಕ್ಷರೇ, ಇದು
ಒಳಗಡೆ ಕರೀರಿ.
ಮಾನ್ಯ ಅಧ್ಯಕ್ಷರೇ ಇದು ನಿರಂತರವಾಗಿ ನಡೆದು ಬಂದಿರುವಂತ ನಿರಂತರವಾಗಿ ನಡೆದು
Babanna is the leader.
ರಾಜ್ಯದ ಹಿತದೃಷ್ಟಿಯಿಂದ ಕೂತಿದೀವಿ, ಎಲ್ಲಾ ಸಹ ಜನ ಸಮಾಜನೂ ಒಂದೇ ಒಂದೇ ಅನ್ನೋ ದೃಷ್ಟಿಗೆ ನಾವು ಕೂತಿದೀವಿ.
ಬಂದಿರುವಂತಹ ಪ್ರಕ್ರಿಯೆ.
ದಯಮಾಡಿ ಆದ್ರಿಂದ ಅದಕ್ಕೆ ಕ್ಲಾರಿಫಿಕೇಶನ್ ಬೇಕು ಸರ್ಕಾರದಿಂದ ಅಂತ ಕೂತಿದೀವಿ.
ಮಾನ್ಯ ಅಧ್ಯಕ್ಷರೇ, ಇದು ಏನು ಗುಲ್ಲೆಬ್ಸಿರೋದು ಯಾವ ತರ ಅಂದ್ರೆ, ಏನೋ ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇವಾಗ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನಮ್ಮ ಜಮೀರಣ್ಣ ಅವರು ಈಗಾಗ್ಲೇ ಹೇಳಿದ್ದಾರೆ, ಇದು ನಿರಂತರವಾಗಿ ನಡೆದು ಬಂದಿರುವಂತ ಪ್ರಕ್ರಿಯೆ. ಉದಾಹರಣೆಗೆ ತಾವು ಹೇಳೋದಾದ್ರೆ, ನಾನು ಹೇಳೋದಾದ್ರೆ ಮಾನ್ಯ ಅಧ್ಯಕ್ಷರೇ, ಗದಗ ಜಿಲ್ಲೆಯಲ್ಲಿ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಝೀರೋ ನೋಟಿಸ್ ಅಲ್ಲ, ಒಂದೂ ಕೂಡ ಖಾತೆ ಬದಲಾವಣೆ ಆಗಿರ್ಲಿಲ್ಲ ಗದಗ್ನಲ್ಲಿ. ಬಿಜೆಪಿ ಬಂದು ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಝೀರೋ ಇಂದ ಐನೂರ ಎಪ್ಪತ್ತೆಂಟಕ್ಕೆ ಹೋಗಿದೆ ಗದಗ ಜಿಲ್ಲೆಯಲ್ಲಿ. ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಝೀರೋ ಇತ್ತು, ಹತ್ತೊಂಬತ್ತು ಇಪ್ಪತ್ತು ಬಿಜೆಪಿ ಬಂದ್ಮೇಲೆ ಐನೂರ ಎಪ್ಪತ್ತೆಂಟು ಖಾತೆ ಬದಲಾವಣೆ ಆಗಿದೆ. ಶಿವಮೊಗ್ಗ ಜಿಲ್ಲೆ ಇಷ್ಟೆಲ್ಲ ಮಾತಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ಖಾತೆ ಬದಲಾವಣೆ ಆಗಿದೆ, ಬಿಜೆಪಿ ಸರ್ಕಾರ ಬಂದ್ಮೇಲೆ ಮರು ವರ್ಷನೇ ಐವತ್ಮೂರು ಖಾತೆ ಬದಲಾವಣೆ ಆಗಿದೆ.
ಆಗಿದೆ ಅಂತ ಹೇಳಿ.
ಹೇಳ್ತೀನಿ, ಅದು ಹೇಳ್ತೀನಿ ಅದು ಹೇಳ್ತೀನಿ ಆಮೇಲೆ. ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಕಾಂಗ್ರೆಸ್ ಸರ್ಕಾರ ಕೊನೆ ವರ್ಷದಲ್ಲಿ ಆರು ಖಾತೆ ಬದಲಾವಣೆ ಆಗಿದೆ. ಅದೇ ಹತ್ತೊಂಬತ್ತು ಇಪ್ಪತ್ತಕ್ಕೆ ಬಂದ್ರೆ ತೊಂಬತ್ತು ಖಾತೆ ಬದಲಾವಣೆ ಆಗಿದೆ ಬಿಜೆಪಿ ಕಾಲದಲ್ಲಿ. ವಫ್ಗೆ ಖಾತೆಯನ್ನ ಬದಲಾವಣೆ ಮಾಡಿದ್ದಾರೆ. ಬೆಂಗಳೂರು ನಗರ ಕಾಂಗ್ರೆಸ್ ಸರ್ಕಾರ ಕೊನೆ ವರ್ಷದಲ್ಲಿ ಎರಡಾಗಿದ್ರೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ತೊಂಬತ್ತೇಳು ವಫ್ ಹೆಸರಿಗೆ ಖಾತೆ ಮಾಡಿದ್ದಾರೆ. ಹಾಗೆ ಈ ರೀತಿಯಾಗಿ ನಾವು ಎಲ್ಲ ತೆಗೆದುಕೊಂಡ್ರೆ ಎರಡ್ ಸಾವಿರದ ನಾವು ಬಿಜಾಪುರದ್ದು ಬಿಜಾಪುರದ್ದು ಹೇಳ್ತೇನೆ, ಇದೇ ರೀತಿಯಾಗಿ ನಾವು ತೆಗೆದುಕೊಂಡ್ರೆ ಬಿಜೆಪಿ ಸರ್ಕಾರ ಇತ್ತಲ್ಲ ಕರ್ನಾಟಕದಲ್ಲಿ, ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಸ್ಪಷ್ಟೀಕರಣ ಯಾವ ವಿಷಯಕ್ಕೆ ಕೊಡ್ತಾ ಇದ್ದೇನೆ ಅಂದ್ರೆ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮಾಡ್ಬಿಟ್ರು ಅಂತ ಜನಗಳಿಗೆ ಯಾಮಾರಿಸಿ ಕಣ್ಣಿಗೆ ಬೂದಿ ಎರಚಿದಾರಲ್ಲ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ. ಬಿಜೆಪಿ ಸರ್ಕಾರ ಇದ್ದಾಗ ನಾಲ್ಕು ವರ್ಷದಲ್ಲಿ ನಾಲ್ಕು ಸಾವಿರದ ಐನೂರು ಆಸ್ತಿಗಳನ್ನ ವಕ್ಫ್ ಹೆಸರಿಗೆ ಮಾಡಿದ್ದಾರೆ. ನಾಲ್ಕು ಸಾವಿರದ ಐನೂರು ಆಸ್ತಿ. ನಮ್ ಸರ್ಕಾರ ಬಂದ್ಮೇಲೆ ಆಗಿರೋದು ಎಷ್ಟು ಅಂದ್ರೆ ಆರ್ನೂರು ಆಸ್ತಿಗಳು ಖಾತೆಗೆ ಬದಲಾವಣೆ ಆಗಿದೆ ವಕ್ಫ್ಗೆ. ನಮ್ ಸರ್ಕಾರ ಬಂದ್ಮೇಲೆ ಆರ್ನೂರು ಆಗಿದೆ, ಬಿಜೆಪಿ ಕಾಲದಲ್ಲಿ ನಾಲ್ಕು ಸಾವಿರದ ಐನೂರು ಆಗಿದೆ. ಇವತ್ತು ಬಂದ್ಬಿಟ್ಟು ಇವರು ಜನಗಳಿಗೆ ಯಾಮಾರ್ಸೋದಕ್ಕೂ ಒಂದು ಇತಿಮಿತಿ ಇರಬೇಕು ಅಧ್ಯಕ್ಷರೇ. ಏನು ಜನ ಯಾಮಾರ್ತಾರೆ ಅಂತ ಹೇಳ್ಬಿಟ್ಟು ಏನೇ ಬೇಕಾದ್ರೂ ಮಾಡೋದು.